ಸ್ವಲ್ಪ ಸೃಷ್ಟಿ ಆಗಿದೆ ಅದು. ಯಾಕಂದರೆ because of shortage of movies shortage of movies ಚಿತ್ರಮಂದಿರಗಳಿಗೆ ಚಿತ್ರಗಳ ಕೊರತೆ ಕಡಿಮೆ ಆಗಿರೋದ್ರಿಂದ ಅದು ಒಂಥರ ವಾತಾವರಣ ಸೃಷ್ಟಿಯಾಗಿದೆ. ಸಾಧಕ ಬಾಧಕ ಅಂದರೆ ಚಿತ್ರಮಂದಿರಗಳಿಗೆ ಏನಾದರೂ ಯಾರೋ ಒಂದು ಪೋರ್ಷನ್ ಆಫ್ ಜನಕ್ಕೆ ಅಡ್ವಾಂಟೇಜ್ ಆಗ್ಬೋದು, ಡಿಸ್ಅಡ್ವಾಂಟೇಜ್ ಆಗ್ಬೋದು. ಇಲ್ಲೇನಾಗಿದೆ ಅಂದರೆ ಚಿತ್ರಮಂದಿರಗಳಲ್ಲಿ ಸಣ್ಣ ಸಣ್ಣ ಸಿನಿಮಾಗಳು ನಿಲ್ತಾ ಇಲ್ಲ. ಅವ್ರಿಗೆ ಚಿಪ್ಪ ಚಿತ್ರರಂಗ ಮಾಲೀಕ ಒಂದು ಸಿನಿಮಾ ಚಿತ್ರ ನಿಲ್ಲಿಸ್ಬೇಕಂದ್ರೆ ಅವ್ರದ್ದೇ ಆದ ಖರ್ಚು ಕಟ್ಟುಪಾಡುಗಳಿದೆ, ಖರ್ಚುಗಳಿದೆ. ಒಂದು ಸಿನಿಮಾ ರಿಲೀಸ್ ಮಾಡೋದಂದರೆ ಕೆಲವು ಸಿನಿಮಾಗಳು ಮಾರ್ನಿಂಗ್ ಶೋ ರಿಲೀಸ್ ಆದರೆ ಸೆಕೆ ಮತ್ತು ಫಸ್ಟ್ ಶೋಗೆ ನೋ ಶೋ ಆಗುತ್ತೆ. ದೊಡ್ಡ ದೊಡ್ಡ ಸಿನಿಮಾಗಳು ಬರೋದು ಕೊರತೆ ತುಂಬ ಇದೆ. ಈಗೇನಾಗಿದೆ, ನಮ್ಮ ನಮ್ಮ ಕನ್ನಡ ಚಿತ್ರರಂಗ ತುಂಬ ಚೆನ್ನಾಗಿದೆ, ನಾನು not denying it. ದೊಡ್ಡ ಸಿನಿಮಾಗಳು ಬರದೇ ಪ್ರಯುಕ್ತ ಇವತ್ತೇನು ಈ ವರ್ಷ ನೋಡಿ, ಲಾಸ್ಟ್ ಕರಟಕ ದಮನಕ್ಕೆ ಒಂದು ಸಿನಿಮಾ ಬಿಟ್ಟರೆ ಮಾರ್ಚ್ ಅದು ಬಿಟ್ಟರೆ ಯಾವ ಸಿನಿಮಾಗಳು ಆರು ತಿಂಗಳು ದೊಡ್ಡ ಸಿನಿಮಾಗಳು ಬಂದಿಲ್ಲ. ಆ ಬಂದ ಪರಿಸ್ಥಿತಿ ಏನೋ ಮಾಡ್ತಾರೆ, ಅವ್ರಿಗೆ ಮಿನಿಮಮ್ ಕರೆಂಟ್ ಚಾರ್ಜ್ ಕಟ್ಟೋಕ್ಕಾಗಲ್ಲ, ಆ ಲೇಬರ್ಸ್ ಪೇಮೆಂಟ್ ಕೊಡೋಕ್ಕಾಗಲ್ಲ. ಟ್ಯಾಕ್ಸ್ ಸಿಸ್ಟಮು ಗೌರ್ಮೆಂಟ್ ಚೇಂಜ್ ಮಾಡಿಬಿಟ್ಟಿದೆ. ಎ ಬಿ ಸಿ ಸೆಂಟ್ರ್ ಮಾಡೋದು ಒಂದು ಸಮ್ ಡಿಫ್ರೆನ್ಸ್ ಇದೆ ಅದ್ರಲ್ಲಿ, ನಂಗೆ ಗೊತ್ತಿಲ್ಲ. You have to talk to ಅವ್ರ ಪ್ರದರ್ಶಕ ಅಧ್ಯಕ್ಷ ಗೊತ್ತದು. ಅದರಿಂದ ಏನಾಗಿದೆ, ಕೆಲವು ಕೆಲವು ಪ್ರದರ್ಶಕರಿಗೆ ಭಾಳ they are facing a severe problem to continue theatre. ಮುಚ್ಚೋದ್ರಿಂದ at least the safety ಆಗಿದ್ದಾರೆ. ಸೊ ಅವರಿಗೆ ಸಿನಿಮಾಗಳ ಕೊರತೆ ಇರೋದ್ರಿಂದ ಅದು ಕೂಡ ಸಾಧಕ ಬಾಧಕ ಅಲ್ಲ, ಅವ್ರ survival, for the survival of the film industry, survival of the exhibitors, these things are happening ಅಂತ ಹೇಳ್ತೀನಿ. ಬಂದು ಮ್ಯಾಂಡೇಟ್ರಿಯಾಗಿ ಮಾಡೋದು ಸಮಸ್ಯೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅನಿವಾರ್ಯತೆ ಅನಿವಾರ್ಯತೆ ಬಂದಾಗ ಕೆಲವರು ಕಠಿಣವಾದ ನಿರ್ಧಾರ ತೊಗೊಳ್ಬೇಕಾಗತ್ತೆ. ಆ ನಿರ್ಧಾರ ತೊಗೊಳ್ಳೋ ಅಂಥ ಒಂದು ಸ್ಟೇಜ್ ಇನ್ನೂ ಬಂದಿಲ್ಲ. ನಾವೇನು still under the process of discussing with all category of people, ನಿರ್ಮಾಪಕರು, ಪ್ರದರ್ಶಕರು, ಕಲಾವಿದರು, and what is the pros and consequences of shortage of movies ಏನು ಅನ್ನೋದ್ರಿಂದ ಚಿತ್ರರಂಗದಲ್ಲಿ ಭಾಳ ತುಂಬ ಸಮಸ್ಯೆ ಉದ್ಭವ ಆಗ್ತಾಯಿದೆ. ಈಗ ನಮ್ಮಲ್ಲಿ ಮುಂಚೆ ಇತ್ತು ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಮಾಡಿದ್ವಿ. ಆವಾಗ ಎಂಟು ಆವಾಗ ಸಿನಿಮಾದ್ರೆ ವಾರಕ್ಕೆ ಮೂರು ಸಿನಿಮಾ ನಾಲ್ಕು ಸಿನಿಮಾ ಅನ್ನೋದಿತ್ತು. ಈಗ ಅದು ಕಮಿಟಿ ಕಿತ್ತಾಕ್ಬಿಟ್ಟು because of this C C A problem ಅಂತ ನಾವು ಯಾರು you cannot hold anybody in democratic ಸೆಟಪ್ಪಲ್ಲಿ. ಎರಡನೇದಾಗಿ ಮಲ್ಟಿಪ್ಲೆಕ್ಸಲ್ಲಿ ಅಬ್ನಾರ್ಮಲ್ ರೇಟ್ ಆಫ್ ಅಡ್ಮಿಷನ್ಸ್, ಅದನ್ನು ನೀವು ಕಡಿವಾಣ ಹಾಕಲೇಬೇಕು, ಹಾಕಬೇಕು ಅಂತ ಸರ್ಕಾರ ಈ ಹಿಂದೆ ನಿರ್ಧಾರ ತೊಗೊಂಡಿತ್ತು. ಬಹುಶಃ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಆವಾಗಲೇ ಆ ಟೈಮಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಆಗಿದ್ದರು, ನಮ್ಮ ಸಿದ್ದರಾಮಣ್ಣ ಅವರು ಆಗಿದ್ದು. ಆವಾಗ he has in detail ಡೆಪ್ತಾಗಿ ಹೋಗಿ ಮಾತುಕತೆ ಆಡಿ ಸರ್ವೆ ಮಾಡಬೇಕು ಅಂತ ಆರ್ಡ್ರ್ ಕೂಡ ಸರ್ಕಾರದಲ್ಲಿ verge of issuing an order, paper notification ಕೂಡ ಬಂತು. ಆಮೇಲೆ ಸಡನ್ನಾಗಿ ನಿಂತೋಯ್ತು.
ಅದೇನು ಅಂಡರ್ ಕರೆಂಟ್ ಆಯಿತೋ ಓವರ್ ಕರೆಂಟ್ ಆಯಿತೋ ಏನಾಯಿತೋ ನನಗಂತೂ ಗೊತ್ತಿಲ್ಲ. ಬಟ್ ಕನ್ನಡಕ್ಕೆ, ಕನ್ನಡ ಕೊಲೆ ಮಾಡೋ, ಕನ್ನಡಕ್ಕೆ ತೊಂದು ಚಿತ್ರರಂಗಕ್ಕೆ ತೊಂದರೆ ಮಾಡೋವಂಥವ್ರು ಕೆಲವರು ಎಲ್ಲೋ ಪಟ್ಟಭದ್ರ ಹಿತಾಸಕ್ತಿ ಮಾಡುವಂಥ ಕೆಲಸಕ್ಕೆ ಬಲಿಪಶುಗಳು ನಾವು ಕನ್ನಡಿಗರಾಗ್ತಾಯಿದ್ದೀವಿ. ಅದಾಗಬಾರ್ದು ಉದ್ದೇಶ ಕೂಡ ಇರ್ಬೋದು. ಯಾಕಂದರೆ sometimes we may have to take some start strong decisions. ಕರ್ನಾಟಕ ಸರ್ಕಾರದ ಕಣ್ಣು ಓಪನ್ ಮಾಡಿಸೋ ಸ್ಥಿತಿ ಬರುತ್ತೆ. ಸರ್ಕಾರಕ್ಕೆ ಗೊತ್ತಿರಲ್ಲ, ಮಾಹಿತಿಗಳ ಕೊರತೆ ಇರುತ್ತೆ, ಅಧಿಕಾರಿಗಳು ಇರೋ ಫ್ಯಾಕ್ಟ್ ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್ ಹೇಳಿರಲ್ಲ. ಒಂದು ಸಿಂಗಲ್ ಥಿಯೇಟ್ರಿಗೆ ನೋಡಿ, ನಿಮ್ಮ ಸಣ್ಣ ಸಣ್ಣ ಥಿಯೇಟ್ರಿಗೆ ಸಬ್ಸಿಡಿ ಅಂತ ಸರ್ಕಾರ ಮಾಡಿದ್ರು, ಇಪ್ಪತ್ತೈದು ಲಕ್ಷ ಕೊಡ್ತಾಯಿದ್ರು, ಐವತ್ತು ಲಕ್ಷ ಕೊಡ್ತಾಯಿದ್ರು. ಅದಕ್ಕೆ ಮಾನದಂಡಗಳೇ ಭಾಳ ಸ್ಟ್ರಿಕ್ಟ್ ಆಗಿದೆ, ಯಾರಿಗೂ ತೊಗೊಳೋಕ್ಕಾಗ್ತಾಯಿಲ್ಲ. ಇವನು ಸರ್ಕಾರ ಕೊಟ್ಟಿದ್ರೂ ಕೂಡ ಅದನ್ನು ಸವಲತ್ತುಗಳನ್ನ ತೊ ಪಡೆದುಕೊಳ್ಳಲ್ಲಿ ನಮ್ಮ ಪ್ರದರ್ಶಕರು ವಿಫಲರಾಗ್ತಿದ್ದಾರೆ. ಯಾಕೆ ಅಂತ ಉತ್ತರ ಅವರೇ ಹೇಳಿ, ಸಂಬಂಧಪಟ್ಟ ಏನು ಡಿಪಾರ್ಟ್ಮೆಂಟ್ ಹೇಳ್ಬೇಕು, ನಾವು ಹೇಳೋಕ್ಕಾಗಲ್ಲ. ಸಿಂಪ್ಲಿಫಿಕೇಷನ್ ಅಂತ ರೂಲ್ಸ್ ಮಾಡಿದೆ ಅದು. ಇಂಥದ್ದೆಲ್ಲ ಸಮಸ್ಯೆಗಳಿದೆ. ಕಲಾವಿದರು ಸ ಕಲಾವಿದರು ಕೂಡ they are go going to play a dominant role for such situations ಅನ್ನೋ ತಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಇಂಡಸ್ಟ್ರಿಗೂ ಗೊತ್ತಿದೆ. ಕಾರಣ ಹಲವಾರು ಇರ್ಬೋದು. ಯಾಕಂದರೆ ಕಾಂಪಿಟೇಷನ್ ವಿತ್ ಅದರ್ ಲ್ಯಾಂಗ್ವೇಜ್ ಇರ್ಬೋದು, ಆಮೇಲೆ ನಮ್ಮ ಕ್ವಾಲಿಟಿ ಆಫ್ the movie ಕಡಿಮೆ ಆಗಿರ್ಬೋದು ಇತ್ತೀಚೆಗೆ ಕಂಟೆ. ಯಾಕೆಂದರೆ ಕಾರಣ ಇಲ್ಲ, ನಾವು ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದಕ್ಕೆ ನಿದರ್ಶನ ಕೇರಳ ಸ್ಟೇಟ್ ಗೌರ್ಮೆಂಟಲ್ಲಿ. ಕೇರಳದಲ್ಲಿ ಇತ್ತೀಚಿನ ಬಂದಿರೋ ಸಿನಿಮಾಗಳು ಬಹುಶಃ ತಾವು ಗೊತ್ತಿರ್ಬೋದು, ಐದಾರು ಸಿನಿಮಾ, ಮಂಜು ಮಂದಿರ್ಬೋದು, ಇನ್ಯಾವುದೋ ಪಿಕ್ಚರ್ ಇರ್ಬೋದು, ಐದಾರು ಸಿನಿಮಾಗಳು, I don't know the names. They have cross the turnover of more than twelve hundred crores. ಆ ಸಮಸ್ಯೆಗಳು ಪರಿಹಾರ ಅಲ್ಲಾಗಿದೆ. ಒಬ್ಬ ಹೀರೋ ಎರಡು ಸಿನಿಮಾ ಮಾಡ್ತಾನೆ ವರ್ಷಕ್ಕಲ್ಲಿ, ಮಮ್ಮೂಟಿ ಅಂತ ದೊಡ್ಡ ಹೀರೋ, ಮೋಹನ್ ಲಾಲು, ಪೃಥ್ವಿರಾಜು, ಇತ್ತೀಚೆಗೆ ಬಂದಿರೋ ಹೀರೋಗಳೆಲ್ಲ ಎರಡೆರಡು ಸಿನಿಮಾ ಆಗ್ತದೆ. ಸಿನಿಮಾ ಬಡ್ಜೆಟ್ ಕೂಡ ಒಂದು ಮಾಡ್ರೇಟ್ ಬಡ್ಜೆಟು. ನಿರ್ಮಾಪಕರಿಗೆ ಕೈ ಅಡ್ಗೋಷ್ಟು ಬಡ್ಜೆಟ್ ಮಾಡಿದಾಗ, ಅವ್ರ ಕೈ ಜೋ ಜೋಬ್ ತುಂಬಿದಾಗ ಅವರು ಇನ್ನೂ ಎರಡು ಸಿನಿಮಾ ಮಾಡ್ತಾರೆ. ಅಲ್ಲಿ ಚಿತ್ರರಂಗಗಳ ಸಂಖ್ಯೆ ಗಣನೀಯವಾಗಿ ಏರ್ತಾ ಇದೆ, ನಾವು ಕಡಿಮೆ, ಗ್ರಾಫ್ ಕಡಿಮೆ ಆಗ್ತಾಯಿದೆ. ಕಾರಣ ಬಹುಶಃ ತಾವೇ ಹೇಳಬೇಕು, ಮಾಧ್ಯಮದವರು ಕೂಡ you are also part of the film industry. ಚಿತ್ರರಂಗಕ್ಕೆ ತಾವು ಬಹುಮುಖ್ಯವಾದ ಪಾತ್ರ ವಹಿಸ್ತೀರ. ಮಾಧ್ಯಮ ಇಲ್ಲದೆ ಸಿನಿಮಾ ಇಲ್ಲ ಅಂತ ನಾನು ಹೇಳ್ತೀನಿ, ಯಾವಾಗಲೂ ಹೇಳ್ತೀನಿ. ಮಾಧ್ಯಮದವರು ತ ಬಹುಶಃ kindly go to make a research about this, why it is happening, why the Kerala Kerala ಚಿತ್ರರಂಗ is doing very well in industry in in entire nation. ಎಲ್ಲ ಎಲ್ಲ ಸಂಬಂಧಪಟ್ಟ ಲ್ಯಾಂಗ್ವೇಜ್ ಚ ಇದುಗಳು ಎಲ್ಲ ಸ್ಟೇಟ್ನವರು ಕೇರಳಕ್ಕೆ ತಿರುಗಿ ನೋಡ್ತಾ ಇದ್ದಾರೆ. ಯಾಕೆ? Because ಅದರ quality and budget also control budget. ಇದನ್ನು ನಾವು ಮಾಡ್ಕೊಂಡಾಗ ಸಿನಿಮಾ ನೋಡಿ ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ ನಮ್ಮ ನಮ್ಮ ಸಮಸ್ಯೆಗಳು ನಾವೇ ತ ನಾವೇ ಪರಿಹರಿಸ್ಕೊಳ್ಳೋಂಥ ಶಕ್ತಿ ಇದ್ದರೂ ಕೂಡ ಎಗೋಯಿಸಮ್ ಎಲ್ಲ ದೂರ ಆಗಿರ್ಬೋದು, ಇನ್ನೇನೋ ಬೇರೆ ಕಾರಣ ಇರ್ಬೋದು, ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯ ಇರ್ಬೋದು, ಅದೆಲ್ಲ ನನಗೆ ಗೊತ್ತಿಲ್ಲ. ಸಿ ನಾನು ಅಧ್ಯಕ್ಷನಾಗಿದ್ದೀನಿ, ಬಂದಿದ್ದೀನಿ, ಬರ್ತೀನಿ, ಹೋಗ್ತೀನಿ. ಬಟ್ ಆದರೆ ಸಮ್ ವರ್ಕ್ ಸಮ್ ಕೆಲಸ ಮಾಡ್ಬೇಕಾದ್ರೆ sometimes I may have to take stringent steps. ಅದು ತೊಗೊಳ್ಳೋಂಥ ಶಕ್ತಿ ನನಗಿದೆ, ಸಪೋರ್ಟ್ ಮಾಡೋವಂಥ ಶಕ್ತಿ ನಮ್ಮೆಲ್ಲ ಕಾರ್ಯಕಾರಿ ಸಮಿತಿ, ಚಿತ್ರರಂಗದ ಪ್ರಮುಖರೆಲ್ಲ ಕೊಟ್ಟರೆ ಮಾತಾಡ್ಬೇಕು. ಮಾತಾಡಿ, ಮಾತುಕತೆ ಆಡಿ, ವಿಮರ್ಶೆ ಮಾಡಿ, ಚರ್ಚೆ ಮಾಡಿ ಮಾಡಿದಾಗ ಇದಕ್ಕೊಂದು ದೊಡ್ಡ ಪರಿಹಾರ ಸಿಗುತ್ತೆ. ಅದರಿಂದ ಆ ಪರಿಹಾರ ಕಂಡುಕೊಳ್ಳೋದು ನಮ್ಮಲ್ಲೇ ಉತ್ತರ ಇದೆ. ಅದು ಮಾಡುವಂಥ ಕೆಲಸ ಜವಾಬ್ದಾರಿ ನಮ್ಮ ಪ್ರದರ್ಶಕರ ಮೇಲಿದೆ, ಕಲಾವಿದರ ಮೇಲಿದೆ, ನಿರ್ಮಾಪಕರ ಮೇಲಿದೆ ಅಂತ ನಾನು ಹೇಳ್ತೀನಿ.